ಮಾನ್ಯ ಜಿಲ್ಲಾಧಿಕಾರಿಗಳವರು ಹೇಳಿದ ಹಾಗೆ ಈ ಒಂದು ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಹತ್ತು ಜನ ಯಾರು ರೈಡರ್ಸ್ ಇದ್ದಾರೆ ಅವರ ಅವ್ರನ್ನ ಅವರು ಅವ್ರಿಗೆ ಒಂದು ಸ್ಪೆಸಿಫಿಕ್ ಆಗಿ ಇನ್ಸ್ಟ್ರಕ್ಷನ್ಸನ್ನು ನೀಡಿ, ಅವರ ಗಾಡಿಗಳದೆಲ್ಲ ಆರ್ ಟಿ ಒ ಚೆಕ್ ಮಾಡಿಸಿ, ಇದರ ಒಂದು ಏನು ಪ್ರಜಾಪ್ರಭುತ್ವದ ಸಂದೇಶದ ಜೊತೆಗೆ ನಾವು ಈ ಹೆಲ್ಮೆಟ್ಟನ್ನು ಹಾಕಿ ಎಲ್ಲರೂ ರೈಡಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈ ಒಂದು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆ, ಕಾರ್ಯಕ್ರಮದ ಮೂಲಕ ಜಾಗೃತಿಯನ್ನು ಮೂಡಿಸೋದಕ್ಕೆ ಆ, ನಮ್ಮ ಇಲಾಖೆ ಮುಂದೆ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಯವರ ಆ, ಮುಂದಾಳತ್ವದಲ್ಲಿ ನಾವು ಎಲ್ಲೇ ಹೋದ್ರೂ ಈ ಹೆಲ್ಮೆಟ್ ಹಾಕ್ಕೊಂಡು ಆ, ಗಾಡಿ ಓಡಿಸಿ ಅನ್ನೋದನ್ನು ಪ್ರತಿಯೊಂದು ನಮ್ಮ ಮೀಟಿಂಗಲ್ಲೂ ಸಾರ್ತಾ ಇದ್ದೀವಿ. ಅದನ್ನು ನಾವು ಸಾಹೇಬರು ಮತ್ತು ನಮ್ಮೆಲ್ಲ ರೈಡರ್ಸ್ ಸೇರಿ ಇವತ್ತು ನಮ್ಮ ಕೋಲಾರ ಜನತೆಗೆ ಒಂದು ಸಂದೇಶವನ್ನು ನೀಡಿ, ಬರುವ ದಿನಗಳಲ್ಲೂ ಎಲ್ಲರೂ ಕೂಡ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ನೀವು ಗಾಡಿಯನ್ನು ಚಾಲನೆ ಮಾಡಿ ಅಂತ ಹೇಳ್ತಾ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಆ, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you.